ಹಾಯ್ ಹಲೋ ಫ್ರೆಂಡ್ಸ್, ಆಸೆ ಮುಂದಿನ ಭಾಗದಲ್ಲಿ ರೋಹಿಣಿ ಮನೋಜ್ ಹೇಳ್ತಾರೆ, ಆ ಒಂದು ಲಕ್ಷ ರೂಪಾಯಿನ ಸೂರ್ಯಗೆ ಗೊತ್ತಿದ್ದವರೇ ಕದ್ದಿರ್ಬೋದು, ಇಲ್ಲ ಸೂರ್ಯ ಹೇಳಿ ಮಾಡಿಸಿರ್ಬೋದು ಯಾರ ಹತ್ರ ಆದರೂ ಅಂತ ಹೇಳ್ತಾರೆ. ಇದನ್ನು ಮೀನಾ ಹೊರಗಡೆ ಹೋಗುವಾಗ ಅದನ್ನ ಕೇಳಿಸ್ಕೊಳ್ತಾರೆ. ಓ ಹೌದಲ್ಲವಾ ರೋಹಿಣಿ, ಕರೆಕ್ಟ್ ಅಂತ ಮನೋಜನು ಹೇಳ್ತಾನೆ. ಮೀನಾ ಮಂಜುಗೆ ಫೋನ್ ಮಾಡಿ, ಏಯ್ ನೀನು ಕಾಗೆ ಸುಬ್ಬು ಹತ್ರ ಕೆಲಸ ಮಾಡ್ತಾಯಿದ್ರೆ ನಿನ್ನ ನೋಡಬಾರ್ದು, ನಿಮ್ಮ ಇರೋ ಜಾಗಕ್ಕೆ ಹೋಗಬಾರ್ದು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ ಮೀನಾ. ಅಕ್ಕ, ನಿನ್ನ ಯಾವಾಗ ನೋಡಬೇಕು, ಹೇಗೆ ನೋಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತುಂಟು ಅಂತ ಮಂಜು ಹೇಳ್ತಾನೆ. ಇವತ್ತಿನ ಸಂಚಿಕೆಯಲ್ಲಿ ಮಂಜುಗೆ ಬುದ್ಧಿ ಹೇಳೋದಕ್ಕೆ ಮೀನಾ ಬಂದಿರ್ತಾರೆ. ಇಲ್ಲ, ನಾನು ಕಾಗೆ ಸುಬ್ಬು ಹತ್ರನೇ ಕೆಲಸ ಮಾಡೋದು, ನನಗೆ ಎ ಸಿ ರೂಮಲ್ಲಿ ಕುಂದಿರಿಸಿ ದುಡ್ಡು ಕೊಡ್ತಾ ಇದ್ದಾನೆ ಅವನು ಅಂತ ಮಂಜು ಹೇಳ್ತಾನೆ. ಅಮ್ಮ, ನೀನು ಏನು ತಲೆ ಕೆಡಿಸ್ಕೋಬೇಡ, ನಿನ್ನ ಚೆನ್ನಾಗಿ ನೋಡಿಕೊಂಡ್ರೆ ಊರು ಜನನೇ ಹೊಟ್ಟೆ ಉರ್ಕೊಳ್ತಾರೆ ಅಂತ ಹೇಳಿ ಹೋಗ್ತಾನೆ. ಪೂಜಾ ರೋಹಿಣಿ ಇಬ್ಬರು ಮಾತಾಡ್ತಾ ಇರ್ತಾರೆ. ಯಾರೋ ಬಂದಿದ್ದಾರೆ ಅಂತ ಒಬ್ರು ಹೇಳಿ ಹೋಗ್ತಾರೆ. ಅವನು ಒಳಗಡೆನೆ ಕರ್ಕೊಂಡು ಬರ್ತಾನೆ. ಪೂಜಾ ನೋಡಿದ್ರೆ ದುಡ್ಡು ಕೇಳೋಕೆ ಬಂದಿರ್ತಾನೆ. ಐವತ್ತು ಸಾವಿರ ರೂಪಾಯಿ ಬೇಕು ನನಗೆ ಅಂತ ರೋಹಿಣಿಗೆ ಹೇಳ್ತಾನೆ. ಏನು ಐದುನೂರು ರೂಪಾಯಿ ಕೇಳೋ ರೀತಿ ಕೇಳ್ತಾ ಇದ್ದೀರಲ್ಲ, ನನ್ನ ಹತ್ರ ದುಡ್ಡಿಲ್ಲ. ಓ ಹೌದಾ ರೋಹಿಣಿ, ನೀನು ಮಾಡಿರೋ ಕೆಲಸಕ್ಕೆ ಇದು ಕಡಿಮೆನೇ ಅಂತ ಹೇಳ್ತಾರೆ. ಪಾರ್ಲರು ಟೈಅಪ್ ಮಾಡ್ಕೊಂಡಿರೋ ಓನರು ಒಳಗಡೆ ಬಂದುಬಿಡ್ತಾರೆ. ವಾಟ್ ರೋಹಿಣಿ, ಏನಿದು, ಇವನನ್ನು ಒಳಗಡೆ ಕೂರಿಸಿದ್ಯಾ, ಜೆಂಟ್ಸ್ ಅಲೌಡ್ ಇಲ್ಲ ಅಂತ ನಿನಗೆ ಗೊತ್ತಿಲ್ವಾ ನಿನಗೆ ಅಂತ ಜೋರು ಮಾಡ್ತಾರೆ. ಸರಿ, ಎಷ್ಟು ಎರಡು ದಿನದಲ್ಲಿ ನಾನು ದುಡ್ಡು ಕೊಡ್ತೀನಿ ಅಂತ ರೋಹಿಣಿ ಅವರು ಹೇಳಿ ಕಳಿಸ್ತಾರೆ. ಆಟೋನ ಸೂರ್ಯ ಒರೆಸ್ತಾ ಇರ್ತಾನೆ. ಅಲ್ಲಿ ಚಿತಾ ಅವ್ರ ಫ್ರೆಂಡ್ಸ್ ಎಲ್ಲ, ಏಯ್ ಗಾಡಿ ನಾವು ಕೊಡಿಸ್ತೀವಿ ತಗೊಳ್ಳು ಅಂತ ಹೇಳ್ತಾರೆ. ಬೇಡ ಕಣೋ ಅಂತ ಸೂರ್ಯ ಹೇಳ್ತಾನೆ. ಅಲ್ಲಿಗೆ ಮಂಜ ಮತ್ತು ಕಾಗು ಸುಬ್ಬು ಬರ್ತಾರೆ. ಚೇರ್ ಮೇಲೆ ಚೇರ್ ಹಾಕ್ಕೊಂಡು ಪಕ್ಕದಲ್ಲಿ ಮಂಜ ನಿಂತಿರ್ತಾನೆ. ಸೂರ್ಯ ಅವನ ಮುಂದೆ ಕೂತ್ಕೊಂಡು ಕಾಲ ಮೇಲೆ ಕಾಲನ್ನು ಚೇರ್ ಮೇಲೆ ಹಾಕ್ಕೊಂಡು ಕುಂದಿರ್ತಾನೆ. ನೋಡು, ಇದರಲ್ಲಿ ಒಂದು ಲಕ್ಷ ರೂಪಾಯಿ ಇದೆ ತಗೋ, ಆಮೇಲೆ ನಮ್ಮ ಅಕ್ಕಂಗೆ ಹೋಗಬೇಡ ನಮ್ಮ ಮನೆಗೆ ಅಂತ ಹೇಳೋಕೆ ಹೋಗಬೇಡ ಅಂತ ಹೇಳಿದ್ದಕ್ಕೆ ಸೂರ್ಯ ಎದ್ದು ಕಪಾಳಕ್ಕೆ ಸಪ್ ಅಂತ ಹೊಡಿತಾನೆ ಮಂಜುಗೆ. ಹೊಡೆದಾಗ ಕಾಗೆ ಸುಬ್ಬು ಹಿಡ್ಕೊಳ್ತಾನೆ. ಕಾಗೆ ಸುಬ್ಬುಗೆ ಸೂರ್ಯನಿಗೆ ಹೊಡೆಯಕ್ಕೆ ಬರ್ತಾನೆ. ಅವಾಗ ಮಂಜು ಕಾಗೆ ಸುಬ್ಬನ ಹಿಡ್ಕೊಳ್ತಾನೆ, ಸೂರ್ಯನ ಚಿತ ಹಿಡ್ಕೊಳ್ತಾನೆ. ಏಯ್ ಬೇಡ ಬೇಡ ಬಿಡು, ಬೇಡ ಬಿಡು ಅಂತ ಹೇಳ್ತಾನೆ. ಹಿಡಿ ಈ ಐದು ಸಾವಿರ ರೂಪಾಯಿ ನಾನು ನಿನ್ನ ಜೋಬಲ್ಲಿ ಇಟ್ಕ, ನಿನ್ನ ಖರ್ಚಿಗೆ ಬರುತ್ತೆ ಅಂತ ಮಂಜ ಇಟ್ಟಿರ್ತಾನೆ. ಏಯ್ ಇಂಥ ದುಡ್ಡು ನನಗೆ ಬೇಡ ಕಣೋ, ತಗೊಂಡು ಹೋಗ್ತಾ ಇರು, ಹಿಂದೆ ನೋಡಬೇಡ, ಏನೋ ಗುರಾಯಿಸ್ತೆ ಹೋಗ್ತಾ ಇರು ಅಂತ ಹೇಳಿ ಕಳಿಸ್ತಾನೆ. ಮೀನಾ ಅಡುಗೆ ಮಾಡ್ತಾ ಇರ್ತಾಳೆ. ಅಲ್ಲಿ ಒಬ್ಬರು ಕರೀತಾರೆ, ಹೂ ಬೇಕಾಗಿರುತ್ತೆ, ಹೂ ಹೇಳಿರ್ತಾರೆ. ಆ ಹೂವನ್ನು ಫ್ರಿಜ್ಜಿಂದ ತಂದು ಕೊಡ್ತಾರೆ. ಏಯ್ ಫ್ರಿಜ್ಜು, ಅದಕ್ಕೆ ನಾನು ಇಡ್ಲಿ ಮಾಡಿದ್ಯಾ, ಮಲ್ಲಿಗೆ ಇಡ್ಲಿ ಥರನೇ ಇತ್ತು, ಏನು ಒಂದೊಂದು ಹೂ ಅಡುಗೆನೂ ಒಂದೊಂದು ಹೂವಿನ ವಾಸನೆ ಅಂತ ಹೇಳ್ತಾರೆ ಶಾಂತಿ. ಅವಾಗ ನೋ ಸೂರ್ಯ ಬರ್ತಾನೆ. ಸೂರ್ಯ ಬಂದಾಗ ಅಪ್ಪ ಹಿಡಿ ಒಂದು ಲಕ್ಷ ರೂಪಾಯಿ. ಕಾಗೆ ಸುಬ್ಬು ಕೊಟ್ಟು ಹೋಗ್ತಾನೆ. ಅದು ಒಂದು ಸುಬ್ಬು ಒಂದು ಲಕ್ಷ ರೂಪಾಯಿ ಕದ್ದಿರ್ತಾರಲ್ಲ, ಏ ಈ ಒಂದು ಲಕ್ಷ ರೂಪಾಯಿ ಹೇಗೋ ಬಂತು ಅಂತ ಕೇಳ್ತಾನೆ. ಅದು ಚೀಟಿ ದುಡ್ಡು ಅಪ್ಪಂದು, ಯಾರೋ ಕದ್ದಿದ್ರಲ್ಲ ಸಕ್ಕರೆ ಹೋಗುವಾಗ ಒಯ್ಯುವಾಗ, ಅದನ್ನು ನಾನು ನನಗೆ ಗೊತ್ತಿರೋರು ಒಬ್ಬರು ಪೊಲೀಸ್ ಇದ್ದರು, ಅವ್ರಿಗೆ ಹೇಳಿ ಇದನ್ನು ಸಾಲ್ವ್ ಮಾಡಿಸಿದ್ದೀನಿ, ಅವರು ದುಡ್ಡು ಕೊಟ್ಟು ಹೋಗಿದ್ದಾರೆ, ನನಗೆ ಫೋನ್ ಮಾಡಿದರು ಅಂತ ಹೇಳ್ತಾರೆ. ಅಲ್ಲ, ದುಡ್ಡು ಕೊಡೋದಾದರೆ ಇಷ್ಟೊಂದು ಒಳ್ಳೆತನನ ಅಂತ ರೋಹಿಣಿ ಸಂಶಯ ಪಡ್ತಾ ಇರ್ತಾಳೆ. ಅವರೆಲ್ಲರೂ ಹೋಗ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.